Hello, welcome back to my YouTube channel.
Yeah.
ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ. ಸೊ ನಾನು ಯೂಟ್ಯೂಬ್ಗೆ ಹೊಸಬಳಾಗಿ ಜಾಯ್ನ್ ಆಗಿರುವಂಥದ್ದು, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. Because ನನಗೆ ಇದು ನನ್ನ ಫಸ್ಟ್ ಈ ಥರ ನನ್ನ ಒಂದು ಇಂಟ್ರಡಕ್ಷನ್ ಕೊಡ್ತಿರೋಂಥ ಒಂದು ಫಸ್ಟ್ ವೀಡಿಯೋ ಅಂತ ಹೇಳ್ಬೋದು. ಸೊ ನನ್ನ ಹೆಸರು ಬಂದುಬಿಟ್ಟು ಪ್ರಜನ್ಯ ಅಂತ. ಸ್ವಲ್ಪ ಕಷ್ಟ ಇದೆ ಆಯಿತಾ ಹೇಳಲಿಕ್ಕೆ, ಪ್ರಜನ್ಯ ಅಂತ ಹೇಳಿ. ಆ್ಯಂಡ್ ನೀವೇನು ಮಾಡಿ ಅಂತಂದರೆ ನನ್ನ ಪ್ರಜ್ಜು ಅಂತ ಕರೀರಿ, ನನಗೆ ಎಂತ ಸಹ ಬೇಜಾರು. ಇವಾಗ ಅವರ ನಾಯಿ ಬೊಗಳುತ್ತೆ ನೋಡಿ, ಇದೆ ಅದು, ಅಲ್ಲಿದೆ ಅವರ ನಾಯಿ. ಸಿಟ್ಟು ಬರುತ್ತೆ ನನಗೆ. ಇಲ್ಲಿದೆ ಗೈಸ್, ಇಲ್ಲಿದೆ ಬೇವು ಬೇವಿನ ನೋಡಿ ಇಲ್ಲಿ. ಸಾಕು, ಇದಷ್ಟೇ. ಸುಮ್ಮನೆ ಎಂತ ಗೈಸ್, ತಗೊಂಡು ಇಲ್ಲೆಲ್ಲ ತಗೊಂಡು ಬರ್ತಾರಾ, ತಗೊಂಡು ಬಂದುಬಿಟ್ಟು ಎಲ್ಲ ಅಲ್ಲಲ್ಲೇ ಇರುತ್ತೆ ತುಂಬ. ಅಂದರೆ ಅದರ ಸ್ಮೆಲ್ಲೆಲ್ಲ ಹೋಗಿ ಸುಮ್ಮನೆ ತಗೊಂಡು ಹೋಗೋದು ಅಂತ ಅನಿಸುತ್ತೆ. ಹಾಗೆ ನಮಗೆ ಬೇಕಂದ ಅಂತಂದಾಗ ಒಂದೊಂದು ತಗೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ಆ್ಯಂಡ್ ಇನ್ನೊಂದು ತೋರಿಸ್ತೀನಿ ನಿಮಗೆ. ನಿಮಿಷ. ಈ ಒಂದು ಕಿತ್ತಳೆ ಮರ ಇದೆಯಲ್ವಾ, ಸೊ ನೋಡಿ, ಆ್ಯಕ್ಚುಲಿ ನಾವು ಈ ಕಿತ್ತಳೆ ಮರನ ಕಡಿಯಲ್ಲ ಗೈಸ್. ಯಾಕೆ ಕಡಿಯಲ್ಲ ಅಂತಂದರೆ ಇದು ನಮ್ಮ ಅಜ್ಜಿ ಮತ್ತು ಇದು ನಮ್ಮ ಅಜ್ಜ ನಟ್ಟಿದ್ದು, ಹಾಗಾಗಿ ನಾವು ಕಡಿಯೋದಿಲ್ಲ ಇದನ್ನು. ನೋಡಿ, ಇದು ನಮ್ಮ ಅಜ್ಜ ಚಿಕ್ಕ ಚಿಕ್ಕದಾಗಿ ನಟ್ಟಿದ್ರು, ಅದು ಇವಾಗ ಇಷ್ಟು ದೊಡ್ಡದಾಗಿದೆ. ನಾವು ಇದರಲ್ಲಿ ಕಿತ್ತಳೆ ಹಣ್ಣೆಲ್ಲ ತಿಂತೀವಿ. ಇವಾಗ ನೋಡಿ, ಅಲ್ಲೊಂದು ಅಲ್ಲೊಂದು ಚಿಕ್ಕದಿದೆ. ಆ್ಯಂಡ್ ಇದೆ ಗೈಸ್, ತುಂಬ ಇದೆ, ಗೊತ್ತಾಗಲ್ಲ ಅಷ್ಟೇ. ಆ್ಯಂಡ್ ಇದು ಇಲ್ಲೊಂದು ಹುತ್ತ ಇದೆ ಅಲ್ವಾ, ಇದು ನಮ್ಮದು ನಾಗದೇವ್ರದ್ದು. ಆ್ಯಂಡ್ ಇದು ಇದು ನಮ್ಮ ತೋಟದಲ್ಲಿ ಅದಾಗೆ ಆಗಿರುವಂಥದ್ದು. ಸೊ ಹಾಗಾಗಿ ನಾವು ಅಂದರೆ ಪೂಜೆ ಮಾಡ್ತೀವಿ ಇದಕ್ಕೆಲ್ಲ. ಹೋಗೋಣ, ನಮ್ಮದಲ್ಲಿ ಒಗ್ಗರಣೆ ಎಲ್ಲ ಸೀದೋಯ್ತು ಅನಿಸುತ್ತೆ. ಒಂದು ತೋರಿಸ್ತೀನಿ ಆಯಿತಾ. ಇದು ಆ್ಯಕ್ಚುಲಿ ಇಲ್ಲೊಂದಿದೆ ಅಲ್ವಾ, ಇದು ನಾನು ನಟ್ಟಿದ್ದು, ಚಿಕ್ಕದಾಗಿದೆ. ಇದು ಕೂಡ ನಾನು ನಟ್ಟಿದ್ದು. ಆ್ಯಂಡ್ ಇಲ್ಲಿ ಸಾಲಾಗಿ ನಟ್ಟಿದ್ದೀನಿ ನೋಡಿ. ಆ್ಯಂಡ್ ಇದು ಕೂಡ ಹೌದು. ಇದು ಯಾವ ಗಿಡ ಅಂತ ಹೇಳ್ಬಿಟ್ಟು ನಿಮ್ಗೆ ಏನಾದರೂ ಗೊತ್ತಾ? ನೋಡಿ, ಇದು ಯಾವ ಗಿಡ ಅಂತ ಹೇಳ್ಬಿಟ್ಟು ನಿಮ್ಗೆ ಏನಾದರೂ ಗೊತ್ತಿದ್ದರೆ ಹೇಳಿ. ಬೇಡ ಬಿಡಿ, ನಾನೇ ಹೇಳ್ತೇನೆ. ಆ್ಯಕ್ಚುಲಿ ಅದು ಯಾವ ಹೂವು ಅಂತಂದರೆ ಈ ಪೇಪರ್ ಹೂ ಬರುತ್ತೆ ಗೊತ್ತುಂಟಾ, ಅದ್ರ ಹೂವು ಅದು. ಅಂದರೆ ಕಲರ್ ಕಲರ್ ಪೇಪರ್ ಹೂವು ಬರುತ್ತಲ್ವ ಅದ್ರದ್ದು. ನನಗೆ ಎಂತ ಅಂದರೆ ಅಂತಂದರೆ ನನಗೆ ಆ ಥರ ಕಲರ್ ಕಲರ್ ಪೇಪರ್ ಹೂವು ತೊಗೊಬಂದು ಮನೇಲಿ ನೆಡಬೇಕು ಅಂತ ಹೇಳ್ಬಿಟ್ಟು ಆ ಥರ ನನಗೆ ಆಸೆ. ಹಾಗಾಗಿ ಅದನ್ನೆಲ್ಲ ತೊಗೊಂಬಂದು ನಡ್ತಾ ಇರ್ತೀನಿ. ಆದರೆ ಬೈತಾರೆ, ಏನಕ್ಕೆ ಸುಮ್ಮನೆ ಅದನ್ನ ತೊಗೊಂಬರ್ತೀಯ, ಒಂದಷ್ಟು ಮುಳ್ಳು ಅದರಲ್ಲಿ ಅಂತ ಹೇಳಿಬಿಟ್ಟು. ಚಾಕು ಇಲ್ಲಿ ನೋಡಿ ಗೈಸ್, ನಮ್ಮ ನಾಯಿ. ಆ್ಯಕ್ಚುಲಿ ಅದು ಅದಕ್ಕೆ ಎಂತ ಅಂದರೆ ಅಲ್ಲಿ ನೀರಿಟ್ಟಿರ್ತೀವಿ, ಆದರೆ ಅದು ಕುಡಿಯಲ್ಲ. ಅದು ಬ ತೊಗೊಂಬಂದು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಸಿಂಟೆಕ್ಸಿಂದ ಬೀಳ್ತಾ ಇರುತ್ತೆ, ಇದನ್ನು ಕುಡಿಯುತ್ತೆ ತಗೊಂಡು ಬಂದು.
ಈ ನೀರನ್ನೇ ಕುಡಿ ಕುಡಿಯುತ್ತೆ. ಅದಕ್ಕೆ ಅದಕ್ಕೆ ಸಪ್ರೇಟಾಗಿ ನೀರೆಲ್ಲ ಇಟ್ಟರೂ ಕೂಡ ಅದು ಮಾತ್ರ ಕುಡಿಯೋದಿಲ್ಲ ಗೈಸ್. ನಾನು ಈ ವಿಡಿಯೋದಲ್ಲಿ ಇನ್ನೊಂದು ಹೇಳಬೇಕು ಎಂತಂದರೆ, ಇವಾಗ ನನ್ನ ನನ್ನ ಹಲ್ಲು ಕಾಣಿಸ್ತಿದೆಯಲ್ವ, ಇದು ನಾನು ಟೀತ್ ಬ್ರೇಸಸ್ ಹಾಕ್ಸಿದ್ದೀನಿ. ಇವಾಗ ಟೀತ್ ಬ್ರೇಸಸ್ ತುಂಬ ಜನಕ್ಕೆ ಹಾಕಿಸ್ಬೇಕು ಅಂತ ಅನಿಸಿರುತ್ತೆ. Because ಕೆಲವ್ರಿಗೆ ಏನಿರುತ್ತೆ ಅಂತಂದರೆ ಅವ್ರ ಹಲ್ಲು ಮುಂದೆ ಇರುತ್ತೆ, ಕೆಲವ್ರಿಗೆ ಗ್ಯಾಪ್ ಇರುತ್ತೆ, ಕೆಲವ್ರಿಗೆ ಹಲ್ಲು ಸೊಟ್ಟ ಪಟ್ಟ ಹಾಗಿರುತ್ತೆ, ಅದನ್ನು ಸರಿ ಮಾಡಿಸ್ಕೋಬೇಕು ಅಂತ ಇರುತ್ತೆ. ಆ್ಯಂಡ್ ಇನ್ನು ಕೆಲವ್ರಿಗೆ ಹಲ್ಲಿನ ಮೇಲೆ ಹಲ್ಲು ಈ ಥರ ಇರುತ್ತೆ. ಸೊ ಹೀಗಿರುವಾಗ ಕೆಲವ್ರಿಗಿರುತ್ತೆ ನನ್ನ ಟೀತ್ಗೆ ಬ್ರೇಸಸ್ ಹಾಕ್ಸ್ಕೋಬೇಕು ಅಂತ ಹೇಳಿಬಿಟ್ಟು. ಸೊ ಅಂಥವ್ರು ಏನು ಮಾಡ್ತಾರೆ ಅಂತಂದರೆ, ಇವಾಗ ಬ್ರೇಸಸ್ ಹಾಕ್ಸ್ಕೋಬೇಕು ಅಂತಂದರೆ ಇವಾಗ ನೋಡಿರ್ತಾರಲ್ವ, ಬೇರೆಯವ್ರು ನೋಡಿರ್ತಾರೆ, ಅವ್ರಿಗೆ ಏನು ಅನಿಸಿರುತ್ತೆ, ತುಂಬ ನೋವಾಗಿರುತ್ತೆ, ತುಂಬ ನೋವು ನೋವು ಮಾಡ್ತಾರೆ ಅಂತ ಹೇಳಿಬಿಟ್ಟು ಡಾಕ್ಟರ್ಸ್ಗಳು ಹಾಗೆ ಹೀಗೆ ಅಂತ ಅನಿಸಿರುತ್ತೆ. ಆ್ಯಂಡ್ ಇದರ ಕಾಸ್ಟ್ ಬಂದುಬಿಟ್ಟು ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳಿಬಿಟ್ಟು ಕೆಲವರೆಲ್ಲ ಈ ಒಂದು ಪ್ರೋಸೆಸ್ಗೆ ಅವ್ರು ಹೋಗೋದೇ ಇಲ್ಲ. ಎಸ್, ನಾನು ಹೇಳ್ತೇನೆ, ನಂದು ಒನ್ ಮಂತ್ ಕಂಪ್ಲೀಟ್ ಆಗಿದೆ ಇದನ್ನು ಹಾಕ್ಸ್ಕೊಂಡ್ಬಿಟ್ಟು. ಸೊ ನಾನು ಒನ್ ಮಂತ್ ಜರ್ನಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ ನಾನು ಈ ವಿಡಿಯೋದಲ್ಲಿ ಬಂದುಬಿಟ್ಟು. ಟೀತ್ಗೆ ಪಿನ್ನೆಲ್ಲ ಹಾಕ್ತಾರಲ್ವ, ಸೊ ಹಾಕುವಾಗ ನಿಮಗೆ ಎಂಥ ಸಹ ನೋವಾಗೋದಿಲ್ಲ. ನೀವು ಟೀತ್ಗೆ ಪಿನ್ನನ್ನು ಹಾಕಿಸಿ ಹಾಕಿಸಿ ಆದಮೇಲೆ ನಿಮಗೆ ಆ ನೋವು ಸ್ಟಾರ್ಟ್ ಆಗುತ್ತೆ, ಆಯಿತಾ. ತುಂಬ ಅಂದರೆ ತುಂಬ ನೋವಾಗುತ್ತೆ. ಅಂದರೆ ನೀವು ಟೀತ್ ಅಂದರೆ ನಿಮ್ಮ ಹಲ್ಲು ಎಷ್ಟು ನೋವಿರುತ್ತೆ ಅಂದರೆ ನಿಮಗೆ ಹೇಳಲಿಕ್ಕೆ ಆಗೋದಿಲ್ಲ. ತುಂಬ ಅಂದರೆ ತುಂಬ ನೋವಿರುತ್ತೆ. ಅಂದರೆ ಆ ನೋವು ಬಂದುಬಿಟ್ಟು ಪರ್ಮನೆಂಟ್ ಆಗಿರಲ್ಲ, ಒಂದು ಒನ್ ವೀಕ್ ಇರುತ್ತೆ ಅಷ್ಟೇ. ಒಂದು ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿಬಿಟ್ಟು ಹಾಕಿಸಿ ಪಿನ್ನನ್ನು ಹಾಕಿಸ್ಬೇಕಾದ್ರೆ. ಸುಮ್ಮನೆ ಯಾರೋ ಇದ್ದಾರೆ ಯಾವುದೋ ಒಂದು ಡಾಕ್ಟರ್ ಜೊತೆ ನಾವು ಹಾಕಿಸ್ತೀವಿ ಅಂತಂದರೆ ಹಾಗೆಲ್ಲ ಹೋಗಿ ಹಾಕಿಸ್ಬೇಡಿ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಕೆಲವ್ರಿಗೆ ಹಲ್ಲನ್ನು ತೆಗ್ಸೋದಕ್ಕೆ ಭಯ ಆಗುತ್ತೆ. ಅಂದರೆ ಅವ್ರದ್ದು ಇವಾಗ ಹಲ್ಲನ್ನು ಯಾ ಹೇ ಯಾವ ಒಂದು ಸಿಚುವೇಶನಲ್ಲಿ ತೆಗಿತಾರೆ ಅಂತಂದರೆ, ಅವರ ಹಲ್ಲಲ್ಲಿ ಸ್ವಲ್ಪ ಕೂಡ ಗ್ಯಾಪ್ ಇಲ್ಲ ಅಂತ ಅಂದಾಗ ಮಾತ್ರ ತೆಗಿ ತೆಗಿತಾರೆ. ಸುಮ್ಮ ಸುಮ್ಮನೆ ತೆಗಿಯಲ್ಲ ಹಲ್ಲನ್ನು, ಹಲ್ಲುಗಳನ್ನು. ನಿಮಗೆ ಹಲ್ಲನ್ನು ತೆಗ್ಸ್ ತೆಗಿಸ್ಲಿಕ್ಕೆ ಭಯ ಯಾಕೆ ಅಂತಂದರೆ ಕೆಲವ್ರಿಗಿರುತ್ತೆ ಕಣ್ಣಿಗೆ ಪೆಟ್ಟದು ಅಂತ ಹೇಳಿಬಿಟ್ಟು. ಸೊ ಆ ಥರ ಎಲ್ಲ ಎಂತ ಇಲ್ಲ. ಸೊ ನನಗೆ ನನ್ನ ನನ್ನ ಡಾಕ್ಟರ್ ಕೂಡ ಅದನ್ನೇ ಹೇಳಿರೋದು, ನಿಮಗೆ ಹಲ್ಲನ್ನು ತೆಗೆಸ್ಬೇಕು ಅಂತ ಅನಿಸಿದರೆ ನೀವು ತೆಗೆಸಿ, ಇದ್ರ ಇದರಿಂದ ನಿಮಗೆ ಕಣ್ಣಿಗೆ ಪೆಟ್ಟಾಗುತ್ತೆ ಹಾಗೆ ಹೀಗೆ ಅಂತ ನೀವು ಆ ಥರ ಯೋಚನೆ ಮಾಡಬೇಡಿ, ಹಾಗೆಲ್ಲ ಎಂತ ಕೂಡ ಆಗೋದಿಲ್ಲ ಅಂತ ಹೇಳಿಬಿಟ್ಟು. ಆ್ಯಂಡ್ ಇನ್ನೊಂದು ಏನಂತಂದರೆ, ಇದಕ್ಕೆ ತುಂಬ ಕಾಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ತುಂಬ ಜನರ ಅನಿಸಿಕೆ ಕೂಡ ಆಗಿರುತ್ತೆ. ತುಂಬ ಕಾಸ್ಟ್ ಆಗುತ್ತೆ, ಹೌದು, ಒಂದು twenty twenty five thousand something ಈ ಥರ ನನಗೆ ಬಂದಿರುವಂಥದ್ದು ಆಗುತ್ತೆ, ಓಕೆನಾ. ಸೊ ಇದನ್ನ ನೀವು ಸಡನ್ನಾಗಿ ಕೊಡಬೇಕು ಅಂತ ಎಲ್ಲ ಏನೂ ಇಲ್ಲ. ನೀವು ಮಂತ್ಲಿ ಮಂತ್ಲಿ ಇದು ಇದನ್ನು ಪ್ರೋಸೆಸ್, ಟೀತ್ ಪ್ರೋಸೆಸ್ ಇದೆಯಲ್ವ, ಇದು ಮಂತ್ಲಿ ಮಂತ್ಲಿ ಪ್ರೋಸೆಸ್ ಆಗ್ತಾನೆ ಇರಬೇಕಾಗುತ್ತೆ, ಓಕೆನಾ. ಸೊ ಆವಾಗ ನೀವೇನು ಮಾಡಬೇಕು ಅಂದರೆ ಇನ್ಸ್ಟಾಲ್ಮೆಂಟಲ್ಲಿ ನಿಮಗೆ ಕಟ್ಟೋದಿರುತ್ತೆ, ಓಕೆನಾ. ನೀವು ನೀವು ಡೈರೆಕ್ಟಾಗಿ ನೀವು ಅಷ್ಟು ಕಟ್ತೀನಿ ಅಂತಂದರೂ ಕಟ್ಬೋದು. ಆ್ಯಂಡ್ ನಿಮಗೆ ಇನ್ಸ್ಟಾಲ್ಮೆಂಟಲ್ಲಿ ಕೂಡ ಕಟ್ಟುವಂಥ ಅವಕಾಶ ಸಿಗುತ್ತೆ. ಫಸ್ಟಿಗೆ ನೀವು ಸ್ವಲ್ಪ ಕಟ್ ಸ್ವಲ್ಪ ಅಂತಂದು ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ನಿಮಗೆ ಕಟ್ಟೋಕ್ಕೆ ಸಿಗುತ್ತೆ ಫಸ್ಟಿಗೆ ಮಾತ್ರ. ಆ್ಯಂಡ್ ಆಫ್ಟರ್ ನೀವು ಒನ್ ತೌಸಂಡ್ ಕಟ್ತಿರೋ, ಒನ್ ಆ್ಯಂಡ್ ಹಾಫ್ ಕಟ್ ಕಟ್ತಿರೋ, ಟೂ ತೌಸಂಡ್ ಕಟ್ತಿರೋ, ಅದು ನಿಮಗೆ ಬಿಟ್ಟಿರೋವಂಥದ್ದು. ಈ ಥರ ಪ್ರೋಸೆಸ್ ಇರುತ್ತೆ. ಅಂದರೆ ನೀವು ನಿಮ್ಮ ಹಲ್ಲು ಕರೆಕ್ಟಾಗಿ, ಅಂದರೆ ನಿಮ್ಮ ಹಲ್ಲಿನ ಪಿನ್ ತೆಗೆದು ತೆಗೆಯು ತೆಗೆಯುವಾಗ ನಿಮ್ಮ ಒಂದು ಅಲ್ಲಿ ಇನ್ಸ್ಟಾಲ್ಮೆಂಟ್ ಕಟ್ತಾ ಇರ್ತೀರಲ್ವ, ಸೊ ಅದು ಕಂಪ್ಲೀಟ್ ಆಗಿ ಅದು ಆಟೋಮೆಟಿಕ್ ಕಂಪ್ಲೀಟಾಗಿ ಹೋಗಿರುತ್ತೆ ಕೂಡ, ನಿಮಗೆ ಗೊತ್ತಾಗಲ್ಲ ಅಷ್ಟೇ. ಅಂದರೆ ಇದು ನನ್ನ ಸಿಸ್ಟರ್ ಜರ್ನಿ, ಸಿಸ್ಟರ್ ಹೇಳಿರುವಂಥ ಒಂದು ವಿಷಯ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಇದನ್ನು. ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಮಾಡಿರೋರಿಗೆ ಒಂದು ಏನಂತಂದ್ರೆ ಸಪೋರ್ಟ್ ಮಾಡಿ, ಸುಮ್ಮನೆ ನೆಗೆಟಿವ್ ಕಮೆಂಟ್ ಎಲ್ಲ ಹಾಕಬೇಡಿ, ಆಯಿತಾ? ಸೊ ನಿಮಗೇನಾದರೂ ಟೀತ್ ಬ್ರೇಸಸ್ ಬ್ರೇಸಸ್ ಬಗ್ಗೆ ಇನ್ಫಾರ್ಮೇಷನ್ ಏನಾದರೂ ಬೇಕು ಅಂತಂದರೆ ಕೆಳಗಡೆ ಕಮೆಂಟ್ ಬಾಕ್ಸ್ ಇರುತ್ತೆ, ಸೊ ಕಮೆಂಟ್ ಮಾಡಿ, ಆಯಿತಾ? Shake hand please. Thank you so much Bangari. Thank you joke. ನನ್ನರ ಕೊರಲಿ ಬಾಬಾ. Thank you, thank you Baba, thank you so much. Bye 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 bye.